CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಧರಂಪುರೆ ಪತ್ರಕರ್ತರಾಗಿರಲಿಲ್ಲ, ಹೋರಾಟಗಾರರು ಆಗಿದ್ದರು: ಶಿವಶರಣಪ್ಪ ವಾಲಿ. ವಡಗಾಂವ್ ಹೋಬಳಿಯಲ್ಲಿ ಶಾಸಕ ಪ್ರಭು ಚವ್ಹಾಣ್ ಗ್ರಾಮ ಸಂಚಾರ ವಿದ್ಯುತ್ ಸಮಸ್ಯೆ ತುರ್ತಾಗಿ ಸರಿಪಡಿಸಲು ಸೂಚನೆ. ತೀವ್ರ ಹೃದಯಾಘಾತದಿಂದ ಮಂಗಳವಾರ ಸಂಜೆ ಇಹಲೋಕವನ್ನು ತ್ಯಜಿಸಿದ ಬೀದರ್ ಜಿಲ್ಲೆಯ ಹಿರಿಯ ಪತ್ರಕರ್ತ, ಕ್ರಾಂತಿ ಭೂಮಿ ಪತ್ರಿಕೆಯ ಸಂಪಾದಕ ನಾಗಶೆಟ್ಟಿ ಧರಂಪುರೆ ಅವರು ನಿಧನದ ಹಿನ್ನೆಲೆ ಚಿದ್ರಿ ಗ್ರಾಮದ ಅವರ ಸ್ವಗೃಹದ ಬಳಿ ಬೀದರ್ ಜಿಲ್ಲೆಯ ಪತ್ರಕರ್ತರೆಲ್ಲರೂ ಸೇರಿ ಅಗಲಿದ ತಮ್ಮ ಒಡನಾಡಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಇದೇ ವೇಳೆ ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿಯವರು ಮಾತನಾಡಿ, ನಾಗಶೆಟ್ಟಿ ಧರಂಪುರೆ ಅವರು ಕೇವಲ ಪತ್ರಕರ್ತರಾಗಿರಲಿಲ್ಲ, ಹೋರಾಟಗಾರರೂ ಆಗಿದ್ದರು. ನಮ್ಮ ಉತ್ತರ ಕರ್ನಾಟಕ ಗರಡಿಯಲ್ಲಿ ಪಳಗಿದ ಅಪರೂಪದ ಪತ್ರಕರ್ತ ಎಂದು ಕೊಂಡಾಡಿದರು. ಧರಂಪುರಿ ನಿರ್ಭಯವಾಗಿ ಯಾರ ಹಂಗೂ ಇಲ್ಲದೆ ಜನರ ಸಮಸ್ಯೆಗಳ ನಿಷ್ಠುರವಾದ ಪ್ರಶ್ನೆಗಳನ್ನು ಕೇಳುತ್ತಾ ಪತ್ರಿಕಾ ರಂಗದಲ್ಲಿ ತನ್ನದೇ ಆದಂತಹ ಒಂದು ಛಾಪು ಮೂಡಿಸಿದ್ದ ವ್ಯಕ್ತಿತ್ವ ಅವರದು ಎಂದರು. ಇಂದು ಅವರು ನಮ್ಮನ್ನು ಅಗಲಿದು ದುಃಖಕರದ ಸಂಗತಿಯಾಗಿದ್ದು, ಅವರು ಮಾಡಿದ ಕೆಲಸಗಳಿಂದ ಅವರು ಅಮರರಾಗಿರುತ್ತಾರೆ ಎಂದರು. ಅವರ ಭೌತಿಕ ಶರೀರ ಮಾತ್ರ ನಮ್ಮಿಂದ ಕಾಣೆಯಾಗಿದೆ, ಆದರೆ ಅವರು ಮಾಡಿದ ಕಾಯಕ ನಮ್ಮೆಲ್ಲರಿಗೂ ಆದರ್ಶವಾಗಿದೆ ಎಂದು ನುಡಿದರು. ಇದೇ ವೇಳೆ ಪತ್ರಕರ್ತ ಸಂಘದ ಮಾಜಿ ಅಧ್ಯಕ್ಷಗಳಾದ ಅಶೋಕ್ ಕರಂಜಿ, ಮಲ್ಲಿಕಾರ್ಜುನ್ ಬಿರಾದರ್, ಭವಾನಿ ಸಿಂಗ್ ಮತ್ತಿತರರು ಮಾತನಾಡಿದರು. ಇಡೀ ಪತ್ರಿಕಾ ರಂಗ ಬಡವಾಗಿದೆ ಎಂದರು. ನಾಗಶೆಟ್ಟಿ ಧರಂಪುರೆ ಅವರು ಅಂತಿಮ ದರ್ಶನಕ್ಕೆ ನೆರೆದಿದ್ದ ಅವರ ಹಿತೈಷಿಗಳು ಹಾಗೂ ಕುಟುಂಬಸ್ಥರು ಅವರ ಅಗಲಿಕೆಯನ್ನು ನೆನೆದು ಕಂಬನಿಯನ್ನು ಮಿಡಿದರು. ಅಂತ್ಯ ಸಂಸ್ಕಾರದಲ್ಲಿ ಎನ್ಎಸ್ಎಸ್ಕೆ ಅಧ್ಯಕ್ಷ ಸೂರ್ಯಕಾಂತ್ ನಾಗಮಾರಪಳ್ಳಿ, ಪತ್ರಕರ್ತರಾದ ರಜನೀಶ್ ವಾಲಿ, ದೀಪಕ್ ವಾಲಿ, ಸಿದ್ದರಾಮಯ್ಯ ಸ್ವಾಮಿ, ಸದಾನಂದ ಜೋಶಿ, ಅಪ್ಪಾರಾವ್ ಸೌದಿ, ಮಾರುತಿ ಸೋನಾರ್, ಡಾಕ್ಟರ್ ಅಮರ್ ಯರೋಡ್ಕರ್, ಬಾಬು ವಾಲಿ, ವಿಜಯಕುಮಾರ್ ಸೋನಾರೆ, ಶಶಿಕಾಂತ್ ಬಂಬುಳ್ಗಿ, ಮನ್ಮಥ್ ಸ್ವಾಮಿ, ವಿಜಯಕುಮಾರ್ ಸೇರಿದಂತೆ ಜಿಲ್ಲೆಯ ಎಲ್ಲ ತಾಲೂಕಿನ ಪತ್ರಕರ್ತರು, ಮಾಜಿ ಎಪಿಎಂಸಿ ಅಧ್ಯಕ್ಷ ವಿಜಯಕುಮಾರ್ ಆನಂದೆ, ಎನ್ಎಸ್ಎಸ್ಕೆ ನಿರ್ದೇಶಕ ಕುಶಾಲ್ ಯಾಬಾ, ಮಾಜಿ ವಿಧಾನ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ, ಮಾರುತಿ ಬೌದೆ, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ, ಸಿಪಿಐ ಹನುಮರೆಡ್ಡಿ, ನಿವೃತ್ತ ಸಿಪಿಐ ಗುರುಸಿದ್ದಪ್ಪ ಬೀದರ್, ಸಂಚಾರಿ ಪೊಲೀಸ್ ಠಾಣೆ ಸಿಪಿಐ ರಮೇಶ್ ಮೈಲೂರ್ಕರ್, ಪೂಜ್ಯ ಗುರುಬಸವ ಪಟ್ಟದೇವರ, ಪೂಜ್ಯ ಡಾಕ್ಟರ್ ರಾಜಶೇಖರ್ ಸ್ವಾಮಿ ಗೊರಟ ಸೇರಿದಂತೆ ಸಾವಿರಾರು ಹಿತೈಷಿಗಳು, ಅಭಿಮಾನಿಗಳು, ಪೊಲೀಸ್ ಅಧಿಕಾರಿಗಳು, ಬಂಧು ಮಿತ್ರರು ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದರು. ನಂತರ ಚಿದ್ರಿಯ ಬಳಿ ಇರುವ ರುದ್ರಭೂಮಿಯಲ್ಲಿ ನಾಗಶೆಟ್ಟಿ ಧರಂಪುರೆ ಅವರು ಪಂಚಭೂತಗಳಲ್ಲಿ ಲೀನರಾದರು.
Sir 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 ಜರ ಹಿಂದಾರಿ ಸರ್, ಜರ.
ಕೈ ಹಿಡ್ರಿ.
ಸರ್ ಜರ ವೈಡ್ ಆಗ್ರಿ ಸರ್, ಜರ ಪ್ಲೀಸ್. ಅದು ಜರ ಹಿಂದೆ ಬಾ. ಇನ್ನೂ ಜರ ಪತ್ರಕರ್ತರು ಹಿಂದೆ ಬಾ. ಜಯಕುಮಾರ್ ಸರ್ ಜರ ಹಿಂದೆ ಜರ. ಜಯಕುಮಾರ್ ಸರ್.
ಇಲ್ಲ, ಪ್ರತಿ ಇದಕ್ಕೆ ಇದ್ರೊಳಗೆ 10 ತಾರೀಕಿಗೆ ಮ್ಯಾಗ ಮಾಡ್ತಾ ಇದ್ದೀವಿ. ಒಂದು ತಿಂಗಳೇ ಐತೆ.
ಮಿತ್ರರಾದ ಹಾಗೂ ಸಹೋದರರಂತೆ ಹೇಳ್ಬೋದು, ನಮ್ಮ ಜಿಲ್ಲೆಯ ನಿಕಟಪೂರ್ವ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾಗಿ ಎರಡು ಅವಧಿಗೆ ನಮ್ಮ ಜೊತೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಭಾಳ ಅತ್ಯುತ್ತಮವಾಗಿ ಪತ್ರಕರ್ತರಂದರೆ ನಾಗಶೆಟ್ಟಿ ಧರಂಪುರ ಅವರಂಥ ಪತ್ರಕರ್ತರು ಇರಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಅವ್ರು ಯಾವುದೇ ಪತ್ರಿಕಾಗೋಷ್ಠಿಯಲ್ಲಿ ಯಾರಿಗೆ ದೊಡ್ಡವರು ಸಣ್ಣವರು ಅನ್ನದೇ ಅವರಿಗೆ ಒಂದು ಪ್ರಶ್ನೆ ಕೇಳೋದಾಗಲಿ, ಒಂದು ಎದುರು ಬಂದು ಮಾತಾಡೋದಾಗಲಿ, ಮತ್ತು ಯಾವುದೇ ಒಂದು ಕಾರ್ಯಕ್ಕಾಗಲಿ ಅವರು ಪತ್ರಕರ್ತರಲ್ಲದೇ ಬೇರೆ ಸಮಾಜ ಸೇವೆದಲ್ಲೂ ಭಾಳ ತೊಡಗಿಸ್ಕೊಂಡಿದ್ದರು. ಹಾಗಾಗಿ ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಪತ್ರಕರ್ತ ಬಳಗಕ್ಕೆ ಭಾಳ ನಷ್ಟ ಉಂಟಾಗಿದೆ ಹಾಗೂ ನಾವು ಈ ಪತ್ರಿಕಾ ರಂಗದಲ್ಲಿ ಭಾಳ ಬಡವರಾಗಿದ್ದೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಪತ್ರಕರ್ತರು ಹೀಗೆ ಕಳೆದ 32 33 ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೊಂದು ಹೊಸ ಒಂದು ಪತ್ರಿಕೆಯನ್ನು ಇವರು ತೆಗೆದಿದ್ದರು. ಅದಕ್ಕೆ ವಿಚಾರ ಅವರಿಗೆ ಆ ಪತ್ರಿಕಾ ಅದು ಒಂದು ಏನೂ ಸಿಗಲ್ದಂಗಾಯಿತು. ನಾವು ಅವ್ರಿಗೆ ಭಾಳ, ಅವ್ರಿಗೆ ಅಲ್ಲದೇ ನಮಗೂ ಭಾಳ ದುಃಖ ಅನ್ನಿಸ್ತದೆ. ಯಾಕಂದರೆ ಇಂಥ ಪತ್ರಕರ್ತರು ಇನ್ನು ಮುಂದೆ ತಾವೆಲ್ಲರೂ ಇವ್ರ ಮಾರ್ಗದರ್ಶನದಲ್ಲಿ ಬಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಒಳ್ಳೆಯ ಪತ್ರಕರ್ತರಾಗಿ ಸೇವೆ ಸಲ್ಲಿಸಬೇಕು. ಹಾಗಾಗಿ ನಮ್ಮ ಜಿಲ್ಲೆಯ ಎಲ್ಲ ಪತ್ರಕರ್ತರು ನಾವು ಅವರಿಗೆ ಪರವಾಗಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸ್ತೇವೆ ಮತ್ತು ಅವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಅವರ ಕುಟುಂಬಸ್ಥರಿಗೆ ಎಲ್ಲ ಕಷ್ಟದಿಂದ ಸಂಕಟದಿಂದ ದೇವರು ಒಳ್ಳೆಯದು ಮಾಡಲಿ, ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ಬೇಡಿಕೊಂಡು ಎರಡು ಮಾತಾಡ್ತೀನಿ.
ಸಿಡಿಲ್ ಬಡ್ದಂಗಾಯಿತು, ಶಾಕಿಂಗ್.
ಏನಪ್ಪ ಇಂಥ ಒಳ್ಳೆ ಮನುಷ್ಯ, ಒಳ್ಳೆ ಯಾಕಂದ್ರೆ ಯೂಶ್ವಲಿ ನಮ್ಮಲ್ಲಿ ಹ್ಯಾಬಿಟ್ ಇರ್ತಾವ, ಹಂಗೆ ಹಿಂಗೆ ಓಡಾಡವಲ್ಲ, ಹೆಲ್ತಿ ಅತಿ ಹೆಲ್ತಿ ಇದ್ದು ಎಲ್ಲ ಕಡೆ ನಮ್ಮ ಸಂಘಕ್ಕೆ ಒಳಗೆ ಓಡಾಡಿ ಓಡಾಡವ. ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮೊದಲ ಕಾರ್ಯದರ್ಶಿಯಾಗಿ, ಆಮೇಲೆ ಉಪಾಧ್ಯಕ್ಷರಾಗಿ ನಿರಂತರ ಸೇವೆ ಮಾಡ್ಕೊತ ಬಂದಂಥ ಧರಂಪುರ ಇಲ್ಲದಂಥದ್ದು ನಮ್ಮ ಪತ್ರಿಕಾ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕೆ ಅವ್ರು ಹೆಂಗಿದ್ರು ಅಂತ ಹೇಳಕ್ಕೆ ಈಗ ನಾ ಹೇಳ್ತಾರಲ್ಲ, ಈಗ ಬಂದಿದ್ದ ಜನನೇ ಜನಸ್ತೋಮನೆ ಅವ್ರು ಹೆಂಗಿದ್ರು ಅಂದ್ರೆ ಎಷ್ಟು ಜನಪ್ರಿಯ ಆಗಿದ್ರು ಅಂತ ಹೇಳಿಸಿಂದ. ಸೊ ಇಡೀ ನಮ್ಮ ರಾಜ್ಯಾದ್ಯಂತ ಎಲ್ಲ ಪತ್ರಕರ್ತರಿಗೂ ನಮ್ಮ ಹಾಗದ ಗ್ರೂಪ್ರಿಗೆ ಎಂಥ ಮನುಷ್ಯ ಹೆಂಗಿದ್ದಲ್ಲ ಹೆಂಗಿದ್ದ ಎಲ್ಲರೂ ಯಾವಾಗಲೂ ನಗೋಕೊಂಡ್ ನಕ್ಕೋತ, ಎಲ್ಲೇ ಯಾರೇ ಬರಲಿ ಜಯವಾಗಲಿ ಅಂತ ಅನ್ಕೋತ, ಎಲ್ರಿಗೂ ಹುಮ್ಮನ್ಸ್ಲಿಂದ ಎಂತ ಇದ್ರು ಹಬ್ಸದೆ ಬಂದಾರ ಏ ಜಯವಾಗಲಿ ಅವ್ರಿಗೆ ಅಂತಂದು ಹೇಳಿ ಈ ಥರ ಹುಮ್ಮಸ್ಲಿಂದ ಮಾಡಿದಂಥ ಮನುಷ್ಯ ಇವತ್ತಿಲ್ಲ ಅಂದ್ರೆ ನಮಗೆ ಭಾಳ ನಂಬಲಿಕ್ಕೆ ಆಗ್ತಾ ಇಲ್ಲ ಅಂಥ ಸಂದರ್ಭ ಆಗ್ಯದ. ಆದರೂ ಈ ವಯಸ್ಸಿನಲ್ಲಿ ಆಗಿ ಹೋಗಬಾರ್ದಿತ್ತು, ಇನ್ನೊಂದು ಸ್ವಲ್ಪ ದಿವಸ ಇದ್ರೆ ಒಳ್ಳೇದಿತ್ತು, ಇನ್ನೂ ಸೇವೆ ಬೇಕಾಗಿತ್ತು ಆ್ಯಕ್ಚುಲಿ ನಮ್ಮ ಸಂಘಕ್ಕೆ, ನಮ್ಮ ಪತ್ರಿಕೋದ್ಯಮಕ್ಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರಿಗೆ ಭಗವಂತ ಚಿರಶಾಂತಿ ನೀಡಲಿ ಹಾಗೂ ಅವರ ಕುಟುಂಬದವರಿಗೆ ದುಃಖ ಭರಿಸುವ ಶಾಂತಿ ಸಿಗಲಿ ಅಂತ ಭಗವಂತನ ಪ್ರಾರ್ಥನೆ ನನ್ನ.
ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಜನವರಿ 7ರಂದು ವಡಗಾಂವ್ ಹೋಬಳಿ ವ್ಯಾಪ್ತಿಯಲ್ಲಿನ ವಿವಿಧ ಹಳ್ಳಿಗಳಲ್ಲಿ ಗ್ರಾಮ ಸಂಚಾರ ನಡೆಸಿದರು. Kaudgaon, Ballur J, Kautha K, Kautha B, Pashapur, Gadikushnur, Belur N, Alur B, Alur K ಗ್ರಾಮಗಳಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿ ಕೆಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕಲ್ಪಿಸಿದರು.
ಜನ ಇಲ್ಲ, ಬಟ್ ಒಂದು ಕಟ್ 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 2-3 ಕೇಸ್ ಹಾಕ್ರಿ.
ಮಾಡ್ತೀವಿ ಸರ್, ಮಾಡ್ತೀವಿ ಸರ್,
ನಾನು ಜಾಹೀರ್ ಹೇಳ್ತಾ ಇದೀನಿ. ಯಾಕಂದ್ರೆ ಅವರು ಅವ್ರ ಕಡೆಯಿಂದ ಬಹಳ ಜನ ತಿಳ್ಕೊಂಡಾರ ಸರ್. ಬಟ್ ತಾವ್ ಯಾವ ತರ ಮಾಡ್ತೀರಿ ಮಾಡ್ರಿ.
ಕೇಸ್ ಮಾಡ್ತೀವಿ ಸರ್.
ಪೊಲೀಸ್ಗೆ ಹೇಳಿದೀನಿ ತಾಯಿ, ಹೇಳಿದೀನಿ ಪೊಲೀಸ್ಗೆ, ಅವರು ಬಂದೋಬಸ್ತ್ ಮಾಡ್ತಾರ. ಬಟ್ ನಮ್ ಜನ ಹೋಗ್ತಾರೆ, ಏನ್ ಮಾಡ್ಲಿ? ನಮ್ದೇ ಜನ ದುಕಾನ್ ಹೋಗ್ತಾರ, ಅವ್ರೇನ್ ಮಾಡಕ್ ಬರುತ್ತೆ? ಹಿಂಗೆ ಪ್ರಾಬ್ಲಮ್ ಅವ. ಅವರು ಇದು ಬಂದ್ ಮಾಡಿದ್ರೆ ಬೇರೆ ದುಕಾನ್ ತಗೊಂಡ್ ಬರ್ತಾರೆ ಇಲ್ಲಿ. ಯಾರಿಗೆ ಚಟ್ಟ ಚಟ್ಟ ಭಾಳ ಭಾಳ ಖರಾಬ್ ಚಟ್ಟ ಅವು, ಯಾರು ಕೇಳಲ್ಲ, ಸುಮ್ಮ ಹೋಗ್ತಾರೆ. ರಾತ್ರಿ ರಾತ್ರಿ 11 ಬರ್ತಾರೆ ಆಫೀಸು. ಅಂದ್ರೆ ಈ ಊರ್ ಬಹಳ ಚೆನ್ನಾಗ ಮಾಡ್ತಾ ಇದ್ರಿ ಅಂತ ಒಳ್ಳೆ ಇದ್ರಿ. ತಮ್ಮ ಊರಿಂದ ಬಹಳ ದೊಡ್ಡ ಕೀರ್ತಿ ಬೆಂಗಳೂರು ಮಾಡಿದೀನಿ. ಅದಕ್ಕಾಗಿ ತಾವು ಕೂಡ ಥೋಡಾ ಈ ತಾಯಿ ಏನು ಆಳ್ತಾ ಇದಾರ, ತಾವು ಥೋಡಾ ಅರ್ಥ ಮಾಡ್ಬೇಕು, ತಾವೇ ತೀರ್ಮಾನ ಮಾಡಬೇಕು. ಊರ್ ನಮ್ಮ ಸೇರಿ ಮುಕ್ತ ಆಗ್ಬೇಕು. ತಾವೇ ಪೊಲೀಸ್ ಜರುತ್ತಿಲ್ಲ, ತಾವೇ ಸ್ವಂತ ನಮ್ಮ ಬಲ್ಲೂರ್ಜೆ.
ಮತ್ತ ಅವ್ರು ಹೆಂಗ್ ಬದುಕಬೇಕು? ಅದ್ರ ಕಡೆ ನಂಬರ್ ಈ ರೋಡಿಗೆ ಎಷ್ಟಿದಾವಲ್ಲ ಸರ ಅಂಗಡಿ ಎಲ್ಲರ ಮಾತಾಡ್ತಾರ. ಅವ್ರ ಹೆಸರು ಇವ್ರ ಹೆಸರು ಹೇಳದ ನಂಗೆ ಅದು ಒಂದು ಇದು ಅಂತೀವಿ, ನಮ್ಮ ಜೀವಮಾನ ಇರತ್ತಲ್ಲ. ಸರ ಅಂಗಡಿ ಬಂದ್ ಮಾಡ್ಬೇಕು. ಈಗ ಎಲ್ಲ ಇದು ಸದಸ್ಯರು ಅದಾರ, ಎಲ್ಲ ಸಣ್ಣ ಹೆಣ್ಮಕ್ಳು ಅದಾರ. ಅವರೆಲ್ಲ ಈಗ ಅಂಗಡಿ ಬಂದ್ರೆ ಅಂಗಡಿಗಳು ಬಂದ್ ಮಾಡ್ಬೇಕಂತ ಹೇಳಿ.
ಈಗ ದಯವಿಟ್ಟು ಶಾಸಕರು ಎಲ್ಲಿ ಮದ್ಯಪಾನದ ನಿಷೇಧ ಮಾಡಬೇಕು ಅಂತ ಇವ್ರ ಬೇಡಿಕೆ ಅದ.
ಉಳಿದ 30 ಲಾಖ ಬಾಕಿ ಕಟ್ಟಿದ ಶೆರೆ ಕಾಲಾಗ ಶೆರಿ ಬೇಡ. ಮತ್ತ ಆಕಿ ಅಂತಾಳ ಎಲ್ಲಿಗೆ ಹತ್ತಲ್ದಂತಾರ. ನನ್ ಜೀವ ಹೋದಾಗ ಪರವಾಗಿಲ್ಲ, ಶೆರಿ ನಮ್ ಸೀಮಿದಾಗ ಬೇಡ. ನಮಸ್ಕಾರ ನಮ್ ಚವಾಣಿ ಸಾಹೇಬರಿಗೆ, ನಮ್ ಚವಾಣಿ ಸಾಹೇಬರಿಗೆ, ನಮ್ ಪ್ರಭು ಚವಾಣ ಸಾಹೇಬರಿಗೆ. ಮುತ್ಯಾನ ದಯ ಅವ್ರ ಮೇಲೆ ಇರ್ಲಿ. ಲೆಕ್ಕ ಇದ್ದ ಗುಡಿ ರೊಕ್ಕ ಕೊಟ್ಟಾರ.